Hello friends, welcome to my channel. Ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಅಜಿತ್ ಪೊಲೀಸ್ ಡ್ರೆಸ್ ಹಾಕೊಂಡು ರೆಡಿಯಾಗಿ ಹಾಲ್ಗೆ ಬರ್ತಾನೆ. ಆಗ ಸಂಗೀತ, ಈ ಡ್ರೆಸ್ಸಲ್ಲಿ ನೋಡೋಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ ಅಂತ ಅಂತಾಳೆ. ಆವಾಗ ತುಂಬ ದಿನ ಆದಮೇಲೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ದೊಡ್ಡವ್ರ ಆಶೀರ್ವಾದ ತಗೊಳ್ಳಿ ಅಂತ ಭೂಮಿ ಹೇಳ್ತಾಳೆ. ಅವಳು ಹೇಳಿದ ಆದಮೇಲೆ ಎಲ್ಲರ ಹತ್ರನೂ ಆಶೀರ್ವಾದ ತಗೊತಾನೆ, ಆದರೆ ಶ್ರವಣ ಬಿಟ್ಟು. ಆಗ ಭೂಮಿ, ಯಾವುದ್ರಲ್ಲಾದರೂ ಭೇದ ಭಾವ ಮಾಡಿ, ಆದರೆ ಒಂದೊಂದು ವಿಷಯದಲ್ಲಿ ಭೇದ ಭಾವ ಮಾಡಬೇಡಿ, ಆದರೆ ಆಶೀರ್ವಾದದ್ರಲ್ಲಿ ಆ ಥರ ಮಾಡಬಾರ್ದು. ಯಾವ ಕೈಯಿಂದ ಆಶೀರ್ವಾದ ಮಾಡಿರೋದು ನಮ್ಮನ್ನ ನೆತ್ತಿ ಕಾಯುತ್ತೋ ಅದು ಗೊತ್ತಿಲ್ಲ, ಈ ಥರ ಎಲ್ಲ ಮಾಡಬೇಡಿ, ಹೋಗಿ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತಾಳೆ. ಭೂಮಿ ಹೇಳಿದ್ಮೇಲೆ ಅಜಿತ್ ಹೋಗಿ ಶ್ರವಣ ಆಶೀರ್ವಾದ ತಗೊಂತಾನೆ. ಆಶೀರ್ವಾದ ತಗೊಂಡಾದ್ಮೇಲೆ ಮನಸ್ವಿನಿ ಮತ್ತೆ ಅತ್ತೆನ ಎಲ್ಲೇ ಇದ್ರೂ ಪತ್ತೆ ಮಾಡಿ ಹುಡುಕಿ ನಿನ್ನ ತಮ್ಮನ ಮುಂದೆ ನಿಲ್ಲಿಸ್ತೀನಿ ಅಂತ ಹೇಳಮ್ಮ ಅಂತ ಹೇಳ್ಬಿಟ್ಟು ಭೂಮಿ ಹೊತ್ತಾಯ್ತು ಬಾ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾನೆ. ಇಬ್ರು ಪೊಲೀಸ್ ಸ್ಟೇಷನ್ಗೆ ಬಂದಾದ್ಮೇಲೆ ಅಲ್ಲಿರೋ ಕಾನ್ಸ್ಟೇಬಲ್ಲು ಮತ್ತು ಊರಿನ ಮುಖ್ಯಸ್ಥರೆಲ್ಲ ಬಂದ್ಬಿಟ್ಟು ಅಜಿತ್ನ welcome ಮಾಡ್ತಾರೆ. ಹಾರೈಸಿ ಎಲ್ಲ ಆದಮೇಲೆ ಅಜಿತ್, ನಿಮ್ಗೆ ಇಷ್ಟೆಲ್ಲ ಹೇಳಿರೋದಕ್ಕೆ ತುಂಬ thanks, ಇದ್ರ ಮೇಲೆ ನನಗೇನು ಹೇಳೋಕ್ಕಾಗಲ್ಲ ಅಂತ ಹೇಳಿ ಭೂಮಿಗೆ ದುಡ್ಡು ಕೊಟ್ಬಿಟ್ಟು ಭೂಮಿ ಇವರಿಗೆಲ್ಲನೂ ಟೀ ಮತ್ತು ಕಜ್ಜಾಯ ಕೊಡು ಅಂತ ಹೇಳ್ತಾನೆ. ಆವಾಗ ಅಲ್ಲಿರೋ ಊರಿನ ಮುಖ್ಯಸ್ಥರು, ಏನಮ್ಮ ನಿನ್ನ ಗಂಡನ ಹತ್ರನೇ ದುಡ್ಡು ಇಸ್ಕೊಂತೀಯ ಅಂತಂದಾಗ ಅಲ್ಲಿರೋ ಕಾನ್ಸ್ಟೇಬಲು ವ್ಯವಹಾರನೇ ಬೇರೆ ಸಂಸಾರನೇ ಬೇರೆ ಅಂತ ಹೇಳ್ಬಿಟ್ಟು ಅಜಿತ್ ಪೊಲೀಸ್ ಸ್ಟೇಷನ್ ಒಳಗಡೆ ಬಂದು ತನ್ನ ಕ್ಯಾಬಿನಿಗೆ ಬಂದಾದ್ಮೇಲೆ ನೋಡ್ಬಿಟ್ಟು ಫೀಲ್ ಆಗ್ತಾ ಇರ್ತಾನೆ. ಅವಾಗ ಅಲ್ಲಿಗೆ ಸದಾನಂದ್ ಬಂದ್ಬಿಟ್ಟು, ಸರ್ ನೀವಿಲ್ಲ ಅಂತ ಅಂದ್ರೂ ನೀವು ಇದ್ದೀರಾ ಅನ್ನೋ ಥರ ಡೈಲಿ ಇದನ್ನ ಕ್ಲೀನ್ ಮಾಡ್ತಾ ಇದ್ದೆ, ನೀವು ಕುತ್ಕೊಂಡ್ರೇ ಇದಕ್ಕೊಂದು ಗತ್ತು ಸರ್, ನೀವು ಕುತ್ಕೊಳ್ಳಿ ಅಂತ ಹೇಳ್ತಾನೆ. ಅವನು ಹೇಳಿದಾದ್ಮೇಲೆ ಅವನು ಹೋಗಲ್ಲಿ ಕುತ್ಕೊತಾನೆ. ಇವಾಗ ಕಳೆ ಬಂತು ನೋಡಿ ಸರ್ ಇದಕ್ಕೆ ಅಂತಾಗ thanks Sadanand ಅಂತ ಹೇಳ್ತಾನೆ. ಆಗ ಅಜಿತ್, ಕೆಲಸ ಹಣನ ಸಂಪಾದನೆ ಮಾಡುತ್ತೆ ಅಂತ ಅನ್ಕೊಂಡಿದ್ದೆ, ಆದರೆ ನಾನು ಅದ್ರ ಜೊತೆ ಜನನೂ ಸಂಪಾದನೆ ಮಾಡಿದ್ದೀನಿ, ಅದೇ ನನಗೆ ಖುಷಿ. ವೀಕ್ಲಿ ರಿಪೋರ್ಟ್ ಏನೇನಿದೆಯೋ ಅದನ್ನೆಲ್ಲ ತೊಗೊಂಬರ್ತೀರಾ ಅಂತ ಹೇಳಿದಾದ್ಮೇಲೆ ಅವ್ನು ತೊಗೊಂಬರಕ್ಕೆ ಅಂತ ಹೋಗ್ತಾನೆ. ಈ ಕಡೆ ಮನೆಯಲ್ಲಿ ದೇವಯಾನಿ ಅಜಿತ್ ಸಸ್ಪೆನ್ಷನ್ ಕ್ಯಾನ್ಸಲ್ ಆಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಅಜಿತ್ ಕೆಲಸದಿಂದ ಆಚೆ ಬರೋ ಥರ ಮಾಡ್ದೆ, ಅವನಿಗೆ ಭಯನೂ ಪಡಿಸಿದೆ, ಆದ್ರೆ ಅದು ಯಾವುದಕ್ಕೂ ಭಕ್ತನೇ ಇಲ್ಲ ಅವನು. ಇದಕ್ಕೆಲ್ಲ ಏನಾದರೂ ಒಂದು ಪರಿಹಾರ ಕಂಡುಹಿಡಿಬೇಕಲ್ಲ, ಕರೆಕ್ಟು, ಅವನ್ನ ಸಾಯಿಸಲೇಬೇಕು, ಸಾಯಿಸದೇ ಇದ್ರೆ ಇದು ಎಲ್ಲೂ ಸಾಲ್ವ್ ಆಗಲ್ಲ, ಸಾಯಿಸಲೇಬೇಕು ಅಂತ ಯೋಚನೆ ಮಾಡ್ತಾ ಇರುವಾಗ ಅವಾಗ ಅಂಜನ ನೆನಪಾಗ್ತಾಳೆ. ಛೇ, ಇವಳು ಬೇರೆ ಅಷ್ಟೊಂದು ಪ್ರೀತಿ ಮಾಡ್ತಾಳೆ, ಇವಳಿಗೆ ಏನಾದರೂ ಮಾಡಿದರೆ ಇವಳು ಏನಾದರೂ ಮಾಡ್ಕೊತಾನೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಮೇಲೆ ದೇವಯಾನಿ ಭದ್ರಂಗೆ ಫೋನ್ ಮಾಡಿಬಿಟ್ಟು, ಭದ್ರ ನಿನ್ನಿಂದ ನನಗೆ ಒಂದು ಹೆಲ್ಪ್ ಆಗಬೇಕು, ನೀನೊಂದು ಕೆಲಸ ಮಾಡಬೇಕು ಅಂತ ಅಂತಾಳೆ. ಏನು ಅಂತಂದಾಗ, ನನಗೆ ಒಂದು ಹುಡುಗಿ ಬೇಕು, ಮನಸ್ವಿನಿ ನೋಡೋ ಥರನೇ ಇರಬೇಕು, ಅವಳು ಲಕ್ಷಣವಾಗಿರಬೇಕು, ಮೊದಲೇದಾಗಿ ಅವಳು ನಾನು ಹೇಳಿದ ಮಾತು ಕೇಳೋ ಥರ ಇರಬೇಕು. ಆಗ ಭದ್ರ, ಸರಿ ಮೇಡಮ್ ಆಯಿತು ಅಂದ್ಕೊಳ್ಳಿ, ಕೆಲಸ ಆಯಿತು ಅಂದ್ಕೊಳ್ಳಿ, ಕಲ್ಸ್ಕೊಡ್ತೀನಿ ಆ ಹುಡುಗಿನ ಅಂತ ಹೇಳ್ತಾನೆ. ಅವಾಗ ಸರಿ ಓಕೆ ಅಂತ ಫೋನ್ ಕಟ್ ಮಾಡಿರ್ತಾಳೆ. ಈ ಕಡೆ ಪೊಲೀಸ್ ಸ್ಟೇಷನ್ನಲ್ಲಿ ಸತ್ಯ ಬಂದ್ಬಿಟ್ಟು, ಓಹೋ ಸಾಹೇಬ್ರು ಆಲೆ ಪಟ್ಟನ ಅಲಂಕರಿಸ್ಬಿಟ್ಟಿದ್ದೀರಾ ಅಂತ ಹೇಳಿದಾಗ, ನೀವೇ ನನ್ನ ಪಟ್ಟ ಅಲಂಕಾರ ಅನ್ಕೊಂಡ್ಬಿಟ್ಟು ಅಂತ ಹೇಳ್ತಾನೆ. ಆಗ ಅಜಿತ್ ಮತ್ತೆ ಟೀ ಕುಡಿತೀಯಣ ಅಂತ ಹೇಳಿದಾಗ, ಹೆಣ್ಮಕ್ಳು ಅರ್ಶಿನ ಕುಂಕುಮ ಬೇಡ ಅನ್ಬಾರ್ದಂತೆ, ಗಂಡ್ಮಕ್ಳು ಟೀ ಕಾಫಿ ಬೇಡ ಅಂತೆ, ತರ್ಸಪ್ಪ ಅಂತ ಹೇಳ್ತಾನೆ. ಅವಾಗ ಅಲ್ಲಿಗೆ ಸದಾನಂದ್ ಬರ್ತಾನೆ. ಒಳ್ಳೆ ಟೈಮ್ಗೆ ಬಂದಿದ್ದೀರಾ, ಟೀ ಹೇಳ್ರಿ ಎರಡು ಅಂತ ಹೇಳ್ತಾಳೆ. ಒಂದು ನಿಮಿಷ ನೀವೇನಕ್ಕೆ ಬಂದಿದ್ದು ಹೇಳಿ ಅಂತ ಹೇಳಿದಾಗ, ಸರ್, ನೀವು ಅದೇ ಸರ್ ಹಾಸ್ಪಿಟಲ್ ಬಗ್ಗೆ ಎಲ್ಲ ವಿಚಾರಿಸಿ ಅಂತ ಹೇಳಿದ್ರಲ್ಲ, ಅಲ್ಲಿರೋ ಸ್ಟಾಫ್ ಎಲ್ಲ ತುಂಬ ಒಳ್ಳೆಯವರಂತೆ ಸರ್, ತುಂಬ ವರ್ಷದಿಂದ ಚೆನ್ನಾಗೇ ಹಾಸ್ಪಿಟಲ್ ನಡ್ಸ್ಕೊಂಬಂದಿದ್ದಾರಂತೆ, ಎಲ್ಲ ಸ್ಟಾಫು ಶ್ರದ್ಧೆಯಿಂದ ಕೆಲಸ ಮಾಡ್ತಾರಂತೆ ಸರ್ ಅಂತ ಹೇಳ್ತಾ ಇರ್ತಾನೆ. ಸರಿ, ಹಾಗಾದರೆ ಅಲ್ಲಿದ್ದ ಸಹನ ಏನಕ್ಕೆ ಕೆಲಸ ಬಿಟ್ಟೋದ್ಲು ಅಂತ ಕೇಳಿ, ಅವ್ರು ರೀಸೆಂಟಾಗಿ ಕೆಲಸ ಬಿಟ್ಟಿದ್ದಾರೆ ಸರ್, ಅವ್ರ ಫೋನ್ ನಂಬರು ಸ್ವಿಚ್ ಆಫ್ ಆಗಿದೆ, ಬುಕ್ಕಲ್ಲಿ ಅಡ್ರೆಸ್ ಎಲ್ಲ ನೋಡಿದ್ವಿ, ಅಲ್ಲೂ ಹೋಗಿ ನೋಡಿ ವಿಚಾರಿಸಿದ್ವಿ, ಆದರೆ ಅಲ್ಲಿ ಮನೆ ಬೀಗ ಹಾಕ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾನೆ. ಅಲ್ಲಿನ ಜನರು ಹೇಳೋ ಪ್ರಕಾರ ಅವ್ರು ಯಾವುದೋ ಊರಿಗೆ ಹೋಗಿದ್ದಾರೆ ಅವ್ರ ಊರಿಗೆ ಅಂತ ಹೇಳಿದರು ಸರ್ ಅಂತಂದಾಗ, ಸರಿ ಅವ್ರು ಯಾವ ಊರು ಯಾವಾಗ ಬರ್ತಾರೆ ಅಂತ ವಿಚಾರಿಸಿ ಅಂತ ಹೇಳ್ತಾನೆ. ಸರಿ ಸರ್, ಬೆಂಗಳೂರಿಂದ ಒಂದು ಡಾಕ್ಯುಮೆಂಟ್ ಕೊಟ್ಟು ಕಳಿಸಿದ್ದಾರೆ, ಅದನ್ನ ನಿಮಗೆ ಕೊಡ್ತೀನಿ ಅಂತ ಬಂದು ಕೊಡ್ತಾನೆ. ಆಗ ಅಜಿತ್ ಆ ಫೈಲ್ ನೋಡಿಬಿಟ್ಟು ತುಂಬ ಖುಷಿ ಆಗ್ತಾ ಇರ್ತಾನೆ. ಈ ಕಡೆ ಟೀ ಹತ್ರ ಸತ್ಯ ಬಂದಾದ್ಮೇಲೆ, ಏನು ಸತ್ಯಣ್ಣ, ಅಜಿತ್ ಸರ್ ತುಂಬ ಖುಷಿಯಾಗಿ ಇಷ್ಟೊಂದು ಸ್ಪೀಡಲ್ಲಿದ್ದಾರೆ ಅಂತ ಹೇಳಿದಾಗ, ಏನೋ ಗೊತ್ತಿಲ್ಲಮ್ಮ, ಅವ್ನ ಮುಖದಲ್ಲಿ ಮಾತ್ರ ಏನೋ ಅಚೀವ್ ಮಾಡಿದ್ದೀನಿ ಅನ್ನೋದೊಂದು ಕಳೆ ಕಾಣ್ತಿದೆ ಅಷ್ಟೇ ಅಂತ ಹೇಳ್ತಾನೆ. ಆಗ ಅಜಿತ್ ಪೊಲೀಸ್ ಸ್ಟೇಷನ್ನಿಂದ ಆಚೆ ಹೊರಡುವಾಗ ಅಲ್ಲಿಗೆ ಭೂಮಿ ಹೋಗ್ಬಿಟ್ಟು, ಸಾಹೇಬ್ರು ಎಲ್ಲಿಗೆ ಹೋಗ್ತಾ ಇದ್ದೀರಾ ಕೇಳ್ಬೋದಾ, ನಾನು ಬರಲಾ ಅಂತ ಹೇಳಿದಾಗ, ಏನು ಏನು IR ಆಫೀಸಾ, ನೀನು ಕೇಳಿಬಿಟ್ಟೆ ನಾನೆಲ್ಲ ಕೆಲಸ ಮಾಡಬೇಕಾ ಅಂತ ಹೇಳ್ತಾನೆ. ಆಗಲ್ಲ ಸಾಹೇಬ್ರೆ, ಹಾಗೆ ಕೇಳಿದೆ, ನಾನು ಬರ್ತೀನಿ ಅಂತ ಅಂತಂದಾಗ, ಒಂದು ಸಲ ಬಂದಾಗೆ ಆ ನನ್ನ ಕಳ್ಳನ ನನ್ನ ಮಗ ತಪ್ಪಿಸ್ಕೊಂಡಿದ್ದಾನೆ, ಇವಾಗ ಮತ್ತೇನು ಮಾಡ್ತೀಯ? ಆಗ ಸತ್ಯನಿಗೆ, ಸತ್ಯಣ್ಣ ಇವಳ ನಂಬಕ್ಕಾಗಲ್ಲ, ಇವಳು ಬಂದರೆ ನನ್ನ ಕೆಲಸನೇ ಕೆಟ್ಟೋಗುತ್ತೆ, ಇವಳನ್ನ ನೋಡ್ಕೊಳ್ಳಿ ಅಂತ ಅಲ್ಲೇ ಬಿಟ್ಬಿಟ್ಟು ಬರ್ತಾನೆ. ಭದ್ರ ಇರೋ ಜಾಗಕ್ಕೆ ಆಮೇಲೆ ಅಜಿತ್ ಹುಡ್ಕೊಂಡು ಬರ್ತಾನೆ. ಆವಾಗ ಅಲ್ಲಿ ಬಂದಾದ್ಮೇಲೆ ಭದ್ರ, ಏನು ಸಾಹೇಬ್ರು ಎಳ್ನೀರು ಕುಡಿಯೋಕೆ ಇಲ್ಲಿವರೆಗೂ ಬಂದಿದ್ದೀರಾ ಅಂತ ಕೇಳ್ತಾನೆ. ಆಗ ಭದ್ರಲೋ ಸಾಹೇಬ್ರಿಗೆ ಚೇರ್ ತಂದು ಕೊಡು ಅಂತಂದಾಗ ನಕ್ಬಿಟ್ಟು, ನನಗೆ ಡಿಪಾರ್ಟ್ಮೆಂಟ್ ಅವರು ಬೇರೆ ಹೆಸರೇ ಇಟ್ಬಿಟ್ಟಿದ್ದಾರೆ, ಸಿಂಹ ಅಂತ, ಚೇರೆಲ್ಲ ಆಗುತ್ತೇನೋ, ಸಿಂಹಾಸನ ಬೇಕು ತಾನೇ ಅಂತದ್ದು ಜೋರಾಗಿ ಕೂಗಿದಾಗ ಭದ್ರ ಹೆದರ್ಕೊಂತಾನೆ. ಎಲ್ಲ ಮಾತಾಡಿದಾದ್ಮೇಲೆ ಭದ್ರನ ಅರೆಸ್ಟ್ ಮಾಡಬೇಕು ಇನ್ನೇನು ಅಂತ ಅಂದಾಗ ಅಷ್ಟರೊಳಗೆ ಭದ್ರ ಅಜಿತ್ ಎದೆ ಮೇಲೆ ಮಚ್ಚ ತಗೊಂಡು ಹೊಡಿತಾನೆ, ಬ್ಲಡ್ ಸುರಿತಾ ಇರುತ್ತೆ. ಅಲ್ಲಿಂದ ಭದ್ರ ತಪ್ಪಿಸ್ಕೊಂಡು ಹೋಗ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಹಾಸ್ಪಿಟಲ್ಗೆ ಅಜಿತ್ನ ಕರ್ಕೊಂಡು ಹೋಗಿರ್ತಾನೆ. ಸದಾನಂದ್ ಭೂಮಿಗೆ ಫೋನ್ ಮಾಡಿ, ಭೂಮಿ ಅಜಿತ್ ಸಾಹೇಬ್ರಿಗೆ ಅಪಘಾತ ಆಗಿದೆ ಅಂತ ಹೇಳ್ತಾನೆ. ಏನಾಯ್ತು ಅಂತ ಹೇಳಿ ಇನ್ನೇನೋ ಭದ್ರನ ಅರೆಸ್ಟ್ ಮಾಡಬೇಕು ಅಂತ ಅಂದಾಗ ಭದ್ರ ಅಜಿತ್ ಸಾಹೇಬ್ರ ಎದೆ ಮೇಲೆ ಮಚ್ಚ ತಗೊಂಡು ಹೊಡಿತಾನೆ ಅಂತ ಹೇಳ್ತಾಳೆ. ಅದನ್ನ ಕೇಳಿ ಭೂಮಿ ಮತ್ತೆ ಸತ್ಯ ಗಾಬರಿ ಆಗ್ತಾರೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. Thank you.